ನಮಸ್ಕಾರ ವೀಕ್ಷಕರೇ, ಶುಭೋದಯ. ಪ್ರತಿನಿತ್ಯ ಹೊಸತನ್ನ ಹೊತ್ತು ತರುವ, ಹೊಸತನ್ನ ಪರಿಚಯಿಸುವ ಸದಭಿರುಚಿಯ ಬೆಳಗು ನೇರ ಪ್ರಸಾರಕ್ಕೆ ನಿಮಗಿದು ಸ್ವಾಗತ. ಅನುವಾದ, ಭಾಷಾಂತರ ಅನ್ನೋದು ಒಂದು ಕ್ರಿಯಾಶೀಲವಾದ ಕಲೆ. ನಮ್ಮ ಭಾಷೆ ಬಗ್ಗೆ ಅಭಿಮಾನ ಇರಬೇಕು ಅನ್ನೋ ನಿಜವಾದರೂ ಪರಭಾಷೆಯ ಸಾಹಿತ್ಯವನ್ನ, ಅಲ್ಲಿನ ಜನರನ್ನ, ಜೀವನವನ್ನ, ವಾತಾವರಣವನ್ನ, ಕಾವ್ಯವನ್ನ, ಹೀಗೆ ಎಲ್ಲವನ್ನ ಅರ್ಥ ಮಾಡ್ಕೊಳ್ಳೋದಕ್ಕೆ ಅನುವಾದ ಸಾಹಿತ್ಯ ನಮಗೆ ಅತ್ಯಂತ ಸಹಕಾರಿಯಾದದ್ದು. ಇಂತಹ ಭಾಷಾಂತರ ಕಲೆಯಲ್ಲಿ ತಮ್ಮನ್ನು ತೊಡಗಿಸಿಕೊಂಡಿರುವ ಹಿರಿಯರಾದ ಪ್ರೊಫೆಸರ್ ಧರಣೇಂದ್ರ ಕುರಕುರಿ ಇಂದಿನ ಬೆಳಗು ನೇರ ಪ್ರಸಾರದ ಅತಿಥಿ. ಗುರಿಯೆಡೆಗೆ ಸಾಗುವ ಛಲವನ್ನು ಬಾಲ್ಯದಿಂದಲೂ ಮೈಗೂಡಿಸಿಕೊಂಡು ಬಂದ ಪ್ರೊಫೆಸರ್ ಧರಣೇಂದ್ರ ಕುರಕುರಿಯವರು ಪ್ರಸ್ತುತ ವಾಸವಾಗಿರುವುದು ಉತ್ತರ ಕನ್ನಡ ಜಿಲ್ಲೆ ಶಿರಸಿಯಾದರೂ ಇವರ ಹುಟ್ಟೂರು ಧಾರವಾಡ ತಾಲೂಕು ಮುಗದ್ ಎನ್ನುವ ಗ್ರಾಮ. ಶಾಲಾ ಕಾಲೇಜು ದಿನಗಳಲ್ಲಿ ವರಕವಿ ದರಾ ಬೇಂದ್ರೆಯವರ ದಟ್ಟ ಪ್ರಭಾವದಿಂದಾಗಿ ಕವಿತೆ ರಚಿಸುವಲ್ಲಿ ಆಸಕ್ತಿ ಮೊಳೆಯಿತು. ಕನ್ನಡ ಹಾಗೂ ಹಿಂದಿ ಭಾಷೆಯ ಮೇಲೆ ಹಿಡಿತ ಹೊಂದಿರುವ ಇವರು ಸಾಹಿತ್ಯ ವಲಯದಲ್ಲಿ ಶ್ರೇಷ್ಠ ಅನುವಾದಕರೆಂದೇ ಗುರುತಿಸಲ್ಪಟ್ಟಿದ್ದಾರೆ. ಕನ್ನಡದ ಉತ್ತಮ ಕೃತಿಗಳನ್ನು ಹಿಂದಿಗೂ, ಹಿಂದಿಯ ಉತ್ತಮ ಕೃತಿಗಳನ್ನು ಕನ್ನಡಕ್ಕೂ ಅನುವಾದಿಸಿದ್ದಾರೆ. ಶ್ರೀಯುತರ ಆಜ್ಕಿ ಕನ್ನಡ ಕವಿತಾಯೆ ಪುಸ್ತಕಕ್ಕೆ ರಾಷ್ಟ್ರೀಯ ಪುರಸ್ಕಾರ ದೊರೆತಿದೆ. ಹಾಗೆಯೇ ಇವರ ಆಯ್ದ ಕವನಗಳು ಪುಸ್ತಕ ಕರ್ನಾಟಕ ವಿಶ್ವವಿದ್ಯಾಲಯದ ಎರಡನೇ ವರ್ಷದ ಬಿ ಎಸ್ ಸಿ ವಿದ್ಯಾರ್ಥಿಗಳಿಗೆ ಪಠ್ಯಪುಸ್ತಕವಾಗಿತ್ತು. ಭಾರತೀಯ ಕುಟುಂಬ ಯೋಜನಾ ಸಂಸ್ಥೆಯಲ್ಲಿ ಹಿರಿಯ ಶಿಕ್ಷಣಾಧಿಕಾರಿ, ಕಾಲೇಜಿನಲ್ಲಿ ಅಧ್ಯಾಪಕ ವೃತ್ತಿ, ಶಿರಸಿಯ ಎಂಎಂ ಕಲಾ ಮತ್ತು ವಿಜ್ಞಾನ ಮಹಾವಿದ್ಯಾಲಯದ ಹಿಂದಿ ವಿಭಾಗದ ಪ್ರೊಫೆಸರ್ ಹಾಗೂ ಮುಖ್ಯಸ್ಥರಾಗಿ ಕಾರ್ಯನಿರ್ವಹಿಸಿ ಪ್ರಸ್ತುತ ನಿವೃತ್ತರಾಗಿರುವ ಶ್ರೀಯುತರು ತಮ್ಮ ಕವನಗಳು, ಭಾಷಾಂತರ, ಸಾಹಿತ್ಯ, ಬರವಣಿಗೆ, ಸಂಘಟನೆ, ಸಮಾಜ ಸೇವೆಯಿಂದಾಗಿ ಹೆಸರಾಗಿದ್ದಾರೆ. ಶಿರಸಿಯ ಕನ್ನಡ ಕ್ರಿಯಾ ಸಮಿತಿ, ಹಾನಗಲ್ನ ನಾಡಹಬ್ಬ ಸಮಿತಿ, ಕುಮಾರೇಶ್ವರ ಮಠ, ಮಂಥನ ವೇದಿಕೆ, ನಾಡಿನ ವಿವಿಧ ಸಂಘ ಸಂಸ್ಥೆಗಳು ಇವರ ಸೇವೆಯನ್ನು ಗುರುತಿಸಿ ಗೌರವಾದರಿಸಿವೆ. ಇದೀಗ ಲೇಖಕ, ಕವಿ, ಭಾಷಾಂತರಕಾರ ಪ್ರೊಫೆಸರ್ ಧರಣೇಂದ್ರ ಕುರಕುರಿ ಅವರೊಂದಿಗೆ ಇಂದಿನ ನಮ್ಮ ಬೆಳಗು. ಸರ್, ತಮಗೆ ಆತ್ಮೀಯವಾಗಿ ಸ್ವಾಗತಿಸ್ತಾ ಹಾಗೆಯೇ ನಮಸ್ಕಾರ ಹೇಳ್ತಾ ಈ ಒಂದು ಬೆಳಗು ಕಾರ್ಯಕ್ರಮಕ್ಕೆ ನಿಮ್ಮನ್ನ ಸ್ವಾಗತಿಸಿ.
ನಮಸ್ಕಾರ. ನಮಸ್ಕಾರ.
ಸರ್, ಮೊದಲನೇ ಪ್ರಶ್ನೆ ಅಂದರೆ, ಧಾರವಾಡ ಅಂತ ಹೇಳಿದ ಕೂಡಲೇ ನಮಗೆ ನೆನಪಾಗೋದು, ಸಾಮಾನ್ಯವಾಗಿ ಸಾಹಿತ್ಯ ವಲಯದಲ್ಲಿ, ಕಾವ್ಯ ವಲಯದಲ್ಲಿ ನೆನಪಾಗೋದು ವರಕವಿ ದ ರಾ ಬೇಂದ್ರೆಯವರು. ನೀವು ಕೂಡ ಕವನದ ಮೂಲಕ ಈ ಒಂದು ಚಟುವಟಿಕೆಗಳಿಗೆ ಬಂದ್ರಿ. ನಿಮಗೆ ಕವಿ, ವರಕವಿ ದ ರಾ ಬೇಂದ್ರೆಯವರ ಒಂದು ಪ್ರಭಾವ, ಪ್ರೇರಣೆ ಆ ದಿನಗಳಲ್ಲಿ ಹೇಗಾಯ್ತು ಸರ್?
ಧಾರವಾಡಕ್ಕೆ ಬಗ್ಗೆ ಹೇಳೋದಾದ್ರೆ ಒಂದು ಪ್ರತೀತಿ ಇತ್ತು ಅಲ್ಲಿ.
ಧಾರವಾಡದ ಸುಭಾಷ್ ರೋಡ್ನಲ್ಲಿ ನಿಂತು ಒಂದು ಕಲ್ಲು ಯಾವುದೇ ಮೂಲೆ ಕಡೆಗೆ ಹೊಡೆದ್ರು ಅದು ಹೋಗಿ ಒಬ್ಬ ಕವಿ ತಲೆ ಮೇಲೆ ಬೀಳ್ತದ ಅಂತ ಹೇಳಿ ಈ ಪ್ರತೀತಿ ಧಾರವಾಡದಲ್ಲಿದೆ.
ಬೀಳುತ್ತೆ, ಅವ್ರ ಮನೆಗೆ ಬೀಳುತ್ತೆ ಅಂತ.
ಅಂದ್ರೆ ಅಷ್ಟು ಜನ ಕವಿಗಳು ಧಾರವಾಡದಲ್ಲಿ, ಅಂದ್ರೆ ಕಾವ್ಯಕ್ಕೆ ಪ್ರೇರಣೆ ಕೊಡುವಂತ ವಾತಾವರಣ ಧಾರವಾಡದಲ್ಲಿದೆ.
ಹ್ಮ್ ಹ್ಮ್
ಇದು ಒಂದು. ಇನ್ನೊಂದು, ನಾನ್ ನನ್ನ ಊರು ಮುಗದ್ ಅಂತ ಹೇಳಿ ತಾವ್ ಹೇಳಿರಿ.
ಹ್ಮ್ ಹ್ಮ್ ಹ್ಮ್
ಮುಗದಕ್ಕೆ ತನ್ನದೇ ಆದಂತ ಒಂದು ಐತಿಹಾಸಿಕ ಹಿನ್ನೆಲೆ ಇದೆ, ಸಾಹಿತ್ಯಿಕವಾದಂತಹ ಐತಿಹಾಸಿಕ ಹಿನ್ನೆಲೆ ಇದೆ ಅದಕ್ಕೆ.
ಹಾ ಹಾ
ಯಾವುದು ಅಂತಂದ್ರೆ, ದ ರಾ ಬೇಂದ್ರೆಯವರು ಅಂಬಿಕಾತನಯ ದತ್ತರು ಅಲ್ಲೇ ಸ್ಥಾನ ಬದ್ಧತೆಯಲ್ಲಿದ್ದವರು. ಸ್ವಾತಂತ್ರ್ಯ ಪೂರ್ವದ ಸ್ವಾತಂತ್ರ್ಯ ಹೋರಾಟ ಸಮಯದಲ್ಲೇ ಸ್ಥಾನ ಬದ್ಧತೆಯಲ್ಲಿದ್ದವರು ಅವರು.
ಭೂಗತರಾಗಿದ್ರು. ಹ್ಮ್ ಹ್ಮ್ ಓಹೋ.
ಅದು ನಮ್ಮ ಓಣಿಯಲ್ಲೇ, ನಮ್ಮ ಮನೆ ಹತ್ರ. ಅವರು ಎಷ್ಟು ಆತ್ಮೀಯರಾಗಿದ್ರು ಅಂದ್ರೆ ನಮ್ಮ ಊರಿನ ಜನರಿಗೆ ಅವರು ಬಿಂದ್ರಿ ಮಾಸ್ತರು ಬಿಂದ್ರಿ ಮಾಸ್ತರು ಅಂತ ಅಲ್ಲಿ ಪ್ರಸಿದ್ಧ ಅವರು.
ಹ್ಮ್
ಅವ್ರ ಕವಿ ಅಂತ ಗೊತ್ತಿಲ್ಲ, ಒಬ್ಬ ವ್ಯಕ್ತಿಯಾಗಿ, ಒಬ್ಬ ಸ್ನೇಹಿತ ಆಗಿ, ಒಬ್ಬ ಹಿರಿಯಾಗಿ ನಮ್ಮ ಊರಿನ ಜನರಿಗೆ ಎಲ್ಲರೂ ಒಡನಾಟದಲ್ಲಿ ಇದ್ದಂಥವ್ರು, ಆತ್ಮೀಯರಾಗಿದ್ದಂಥವ್ರು. ಹಾಗಾಗಿ ಆ ನಮ್ಮ ಊರ್ ಮೇಲೆ, ಧಾರವಾಡದ ಮೇಲೆ ಬೇಂದ್ರೆ ಅವ್ರ ಪ್ರಭಾವ ಸಹಜವಾಗಿದ್ದೇ ಇರ್ತದೆ.
ಹ್ಮ್ ಹ್ಮ್
ಅಂತ ವರ ಕವಿ, ಅಂತ ದೊಡ್ಡ ಕವಿಯ ಪ್ರಭಾವ ಆ ಊರ್ ಮೇಲೆ ಆಗ್ಲಿ ಅಥವಾ ಆ ಪ್ರದೇಶದ ಮೇಲೆ ಆಗ್ಲಿ ಸಹಜವಾಗೇ ಇದ್ದದ್ದು.
ಹ್ಮ್ ಹ್ಮ್ ಹ್ಮ್
ಆ ನಮ್ಮ ಊರಂತ ಏನ್ ಹೇಳಿದ್ನಲ್ಲ ಮುಗದ, ಆ ಬೇಂದ್ರೆ ಅವರು ಕಾವ್ಯ ರಚನೆಯಲ್ಲಿ ತೊಡಗಿದಾಗ ಸಮೃದ್ಧಿಯಾಗಿದ್ದಂಥ ಊರು.
ಹ್ಮ್ ಹಾ ಹಾ
ಅಲ್ಲೇ ದೊಡ್ಡ ಕೆರೆ ಇದೆ, ಇತ್ತು ಇತ್ತು ಅಂತ ಹೇಳ್ಬೇಕೀಗ ಭೂತಕಾಲದ ಆ ಕೆರೆ ಅದು.
ಹ್ಮ್ ಹ್ಮ್
ಅವಾಗ ತುಂಬಿ ತುಳುಕ್ತಾ ಇರುವಂತಹ ಕೆರೆ. ಆ ಅಲ್ಲಿ ಹುಟ್ಟಿದ ಬೇಡ್ತೆ ಹಳ್ಳ ಈಗ ನಾನು ಇರುವಂತಹ ಸಿರ್ಸಿ ತಾಲೂಕಿನಲ್ಲಿ ಉತ್ತರ ಕನ್ನಡ ಜಿಲ್ಲೆಯಲ್ಲಿ ಹರಿದು ಹೋಗ್ತದ ಅದು.
ಹಾ ಹಾ
ಈಗ ನೋಡ್ರಿ, ಅಲ್ಲಿಂದ ಹರಿದು ಮುಗದಿಂದ ಹರಿದು ಈಗ ಸಿರ್ಸಿಗೆ ಬಂದಂತಹ ನಾನು ಕೂಡ ಅದೊಂದು ಪ್ರತೀಕ ಅಂತ ಅಂದ್ಕೊಳ್ತೇನೆ ನಾನು. ಆ ಕೆರೆ ತುಂಬಿತ್ತು. ಆ ಕೆರೆ ತಳಗೆ ಆ ಹಸಿರುವಿಂದ ನಳನಳಿಸುವಂತಹ ಹೊಲಗದ್ದೆಗಳಿದ್ದು, ಬಹಳ ಶ್ರೇಷ್ಠ ಸೌಂದರ್ಯ, ಸುತ್ತು ಕಡೆಗೆ ಕಾಡು, ಆ ಆ ಕೆರೆ ದಂಡಿ ಮೇಲೆ ಒಂದೆರಡು ಗುಡಿಗಳು. ಬೇಂದ್ರೆ ಅವರು ಭೃಂಗದ ಬೆನ್ನೇರಿ ಬಂತು ಕವಿತೆಯನ್ನು ಬರೆದದ್ದು ಕೂಡ ಅಲ್ಲೇ, ಆ ಆ ಮುಗದ್ ಗ್ರಾಮದಲ್ಲಿ ಆ ದುರ್ಗಾದೇವಿ ಗುಡಿ ಅಂತಿದೆ.
ಹಾ ಮುಗದ ಗ್ರಾಮದಲ್ಲಿ.
ಆ ಗುಡಿಯೊಳಗೆ ಒಂದು ಗುಂಗಿ ಹುಳ ಬಂತಂತ.
ಹ್ಮ್ ಹ್ಮ್
ಆ ಗುಂಗಿ ಹುಳ ನೋಡಿ ಇವರಿಗೆ ಆ ಕಲ್ಪನೆ ಚಿಗುರಿತು.
ಹ್ಮ್ ಹ್ಮ್
ಅಂದ್ರೆ ಆ ಊರಿನ ವಾತಾವರಣನೇ ಹಾಗಿತ್ತು ಆ ಕಾಲಕ್ಕೆ. ಆ ಕಾರಣದಿಂದ ಬೇಂದ್ರೆ ಅವರ ಕವಿತೆಯನ್ನು ಹಕ್ಕಿ ಗರಿಗೆದರಿ ಹಾರಿತ್ತು.
ಹ್ಮ್ ಹ್ಮ್
ಆದ್ರೆ ನಾನು ಕವಿತೆ ಬರೆಯೋದಕ್ಕೆ ಆರಂಭ ಮಾಡಿದಾಗ ಆ ಈಗ ಹೆಚ್ಚು ಕಡಿಮೆ ಆ ಕೆರೆ ಸಂಪೂರ್ಣ ಒಣಗಿ ಹೋಗಿದೆ ಅದು.
ಹ್ಮ್ ಹ್ಮ್
ಈ ವಿರೋಧಾಭಾಸ ನೋಡ್ರಿ, ಅವರು ಕವಿತೆ ಬರಿತಾ ಇರುವಾಗ ಆ ಊರು ಸಮೃದ್ಧಿಯಾಗಿತ್ತು, ಆ ಊರಿನ ಜನ ಸುಖದಿಂದ ಇದ್ರು, ಆ ಆರ್ಥಿಕವಾಗಿ, ಸಾಮಾಜಿಕವಾಗಿ, ಸಾಂಸ್ಕೃತಿಕವಾಗಿ, ಸಾಹಿತ್ಯಿಕವಾಗಿ ಎಲ್ಲ ದೃಷ್ಟಿಯಿಂದಲೂ ಸಮೃದ್ಧಿಯಾಗಿದ್ದಂಥ ಕಾಲ.
ಹ್ಮ್
ಆವಾಗ ಅಲ್ಲಿ ಭಜನೆ ಮೇಳಗಳಿದ್ವು, ಸಣ್ಣಾಟ ದೊಡ್ಡಾಟಗಳಾಗ್ತಾ ಇದ್ವು, ಶ್ರೀಕೃಷ್ಣ ಪಾರಿಜಾತ ಆಗ್ತಾ ಇತ್ತು, ಸಂಧ್ಯಾಬಾಳ ಆಟಗಳು ನಡೀತಾ ಇದ್ದು, ಆ ಲಾವಣಿ ಪದಗಳು, ಇವೆಲ್ಲ ಸಮೃದ್ಧಿಯಾಗಿದ್ದಂತಹ ಕಾಲ ಅದು.
ಹ್ಮ್
ಈ ಸಾಹಿತ್ಯಿಕವಾಗಿಯೂ ಕೂಡ ಸಮೃದ್ಧಿಯಾಗಿದ್ದಂತಹ ಕಾಲ ಆವಾಗ. ಅದು ಈಗ ಅದು ಯಾವುದೂ ಇಲ್ಲ ಅಲ್ಲಿ.
ಹ್ಮ್
ಎಲ್ಲರೂ ಕೂಡ ತನ್ನ ಉಪ ತಮ್ಮ ಉಪಜೀವನದ ಹೋರಾಟದ ಸಲುವಾಗಿ ದಿನನಿತ್ಯದ ಹೋರಾಟ ನಡೆಸುವಂತಹ ಜನನೇ ಈಗ ಅನಿವಾರ್ಯ ಅವರಿಗೆ ಪಾಪ.
ಹೌದು.
ಯಾಕಂದ್ರೆ ಈಗ ಬರಗಾಲ, ಆ ಕೆರೆನೂ ಕೂಡ ಬತ್ತಿ ಹೋಗಿದೆ, ಆ ಕೆರೆಯಿಂದ ಸಿಗಬೇಕಾದಂತಹ ಬೆಳೆಗಳಿಗೆ ಆ ನೀರು ಕೂಡ ಇಲ್ಲ. ಹಾಗಾಗಿ ಅಲ್ಲಿ ನನಗನ್ನಿಸ್ತದೆ ಇವತ್ತು ಕಾವ್ಯಕ್ಕೂ ಕೂಡ ಆ ಪ್ರೇರಣೆ ಸಿಗಬೇಕಾದಂತಹ ನೀರು ಬತ್ತಿ ಹೋಗ್ಯದ ಅಂತ ಅನ್ನಿಸ್ತದೆ. ಅದು ನನ್ನ ಕಾವ್ಯದಲ್ಲಿ ಎದ್ದು ಕಾಣಿಸ್ತದೆ ಅದು.
ಹ್ಮ್ ಸರ್, ಹಾಗೇನೆ ನಾವು ಬೇಂದ್ರೆ ಅವರ ಕವನಗಳನ್ನು ತೆಗೆದುಕೊಂಡಾಗ ಅದರಲ್ಲಿ ಹೆಚ್ಚಾಗಿ ಒಂದು ಗ್ರಾಮೀಣ ಸೊಗಡನ್ನು ಕಾಣ್ತೇವೆ. ಹಾಗೇನೆ ಒಂದು ಲಯ, ಅದನ್ನು ಹಾಡೋದಕ್ಕೆ ಮತ್ತು ಕೇಳೋದಕ್ಕೆ ಬಹಳ ಒಂಥರ ಸಂತಸವಾದ ಒಂದು ಆ, ಸಾಲುಗಳು, ಪದಗಳು ಬಳಕೆ. ನಿಮ್ಮ ಒಂದು ಕವನಗಳಲ್ಲಿ ಅದರ ಒಂದು ಒಂದು ಪದ ಬಳಕೆ ಅಥವಾ ಪ್ರತಿಮಾ ಬಳಕೆ ಹೇಗಿದೆ ಸರ್?
ಆ ನಾನು ಅದೇ ಹೇಳಿದ್ನಲ್ಲ, ಆ ಹಳ್ಳಿಯಲ್ಲಿ ಸಂಪೂರ್ಣ ಇವತ್ತಿಗೂ ಕೂಡ ನನಗೆ ಆ ಹಳ್ಳಿಯ ಸಂಪರ್ಕ ತಪ್ಪಿಲ್ಲ. ನಾನು ಈಗಲೂ ಹೋಗ್ತಾ ಇದ್ದೇನೆ. ಬಹುಶಃ ಈ ಸಂದರ್ಶನ ಮುಗಿಸ್ಕೊಂಡು ನೇರವಾಗಿ ಅಲ್ಲೇ ಹೋಗ್ತಾ ಇದ್ದೇನೆ ನಾನು. ಅಷ್ಟು ಆ ಊರಿನ ಒಡನಾಟ ಇವತ್ತಿಗೂ ನನಗೆ ಹಾಗೆ ಇದೆ.
ಹ್ಮ್
ಬಹುಶಃ ನನ್ನ ಕೊನೆಯ ದಿನಗಳು ಅಲ್ಲೇ ಕಳೆಯುವಂತಹದ್ದು. ಹಾಗಾಗಿ ಅಲ್ಲಿಯ ಪ್ರತಿಮೆಗಳ ಆ ಜೀವನದ ಪ್ರಭಾವ ನನ್ನ ಮೇಲೆ ಗಾಢವಾದಂತ ಪ್ರಭಾವ, ನನ್ನ ವ್ಯಕ್ತಿತ್ವದ ಮೇಲೆ, ಅದ್ರ ಜೊತೆಗೆ ನನ್ನ ಸಾಹಿತ್ಯದ ಮೇಲೆ, ನನ್ನ ಕಾವ್ಯದ ಮೇಲೆ ಗಾಢವಾದಂತ ಪ್ರಭಾವ.
ಹ್ಮ್ ಹ್ಮ್
ಹಾಗಾಗಿ ನನ್ನ ಕಾವ್ಯದ ಭಾಷೆ, ನನ್ನ ಕವಿತೆಯ ಭಾಷೆ ಆ ಅದೇ ಊರಿನ ಭಾಷೆ, ಆಡು ಭಾಷೆ, ಅದ್ರ ಜೊತೆಗೆ ಅಲ್ಲಿಯ ಪ್ರತಿಮೆಗಳು, ಅಲ್ಲಿ ಕುಂಟಿ, ಕುಡ, ಕೊಡ್ಲಿ ಇದೆ, ಆ ಹೊಲ ಗದ್ದೆ, ಅದೇ ನನ್ನ ಕವಿತೆಯಲ್ಲಿ ಪ್ರತಿಮೆಗಳಾಗಿ ಬರೋದು ಜಾಸ್ತಿಯಾಗಿ, ಹೆಚ್ಚಾನ ಹೆಚ್ಚಾಗಿ.
ಹ್ಮ್ ಎರಡು ಭಾಷೆ. ಹ್ಮ್ ಹ್ಮ್
ಹಾಗಾಗಿ ಆ ಬೇಂದ್ರೆ ಅವರು ಕೂಡ ಇದೇ ರೀತಿಯ ಪ್ರಭಾವಕ್ಕೊಳಗಾದವರಾದದ್ರಿಂದ ಆ ಸಾಮ್ಯ ಸ್ವಲ್ಪ ಅನ್ನಿಸ್ತದೆ ಬೇಂದ್ರೆಯವರ ಪ್ರಭಾವ.
ಹ್ಮ್
ಅದರ ನಂತರ ಆ ನಾನು ಕಾಲೇಜಿನಲ್ಲಿ ಓದ್ತಾ ಇರುವಾಗ, ಇದು ಶಾಲೆಯಲ್ಲಿ ಓದ್ತಾ ಇರುವಾಗಿನ ಪ್ರಭಾವ ಸ್ವಲ್ಪ ಬೇಂದ್ರೆ ಅವರ ಕವಿತೆಗಳನ್ನು ಓದಿದ್ದು, ಹಕ್ಕಿ ಹಾರುತ್ತಿದೆ ನೋಡಿದಿರ, ಇವನ್ನೆಲ್ಲ ಓದ್ತಾ ಇದ್ದದ್ದು ಸ್ವಲ್ಪ ಪ್ರಭಾವ ಇದ್ದೇ ಇರ್ತದೆ.
ಹ್ಮ್ ಹ್ಮ್.
ಅದರ ನಂತರ ನಾನು ಯಾವಾಗ ಕಾಲೇಜಿಗೆ ಬಂದೆ, ಕಾಲೇಜಿಗೆ ಬಂದಾಗ ಆ ನನಗೆ ಚಂದ್ರಶೇಖರ್ ಪಾಟೀಲ್ರು, ಸಿದ್ಲಿಂಗ ಪಟ್ಟಣ ಶೆಟ್ರು ಇವರೆಲ್ಲ ಗುರು ಸಿಕ್ಕರು ನನಗೆ. ಅವ್ರ ಸಂಕ್ರಮಣ ಪತ್ರಿಕೆ ಬರ್ತಾ ಇತ್ತು. ಹಾಗಾಗಿ ಅವರಿಂದನೂ ಕೂಡ ಸಾಕಷ್ಟು ನಾನು ಪ್ರೇರಣೆಯನ್ನು ಪಡ್ಕೊಂಡೆ. ವಿಶೇಷವಾಗಿ ಸಿದ್ಲಿಂಗ ಪಟ್ಟಣ ಶೆಟ್ಟರ ಪ್ರಭಾವ ನನ್ನ ಕಾವ್ಯದ ಮೇಲೆ ಆರಂಭದಲ್ಲಿತ್ತು. ಇದನ್ನ ಆ ಒಂದ್ಸಲ ಸುಮತೀಂದ್ರ ನಾಡಿಗರು ಅಲ್ಲಿಗೆ ಧಾರವಾಡಕ್ಕೆ ಬಂದ, ನಾನು ಇನ್ನೂ ಓದ್ತಾ ಇದ್ದೆ, ಆ ಅದೇ ಬರೀಲಿಕ್ಕೆ ಪ್ರಾರಂಭ ಮಾಡಿದ್ದೆ. ನಾನು ಬಿ ಎದಲ್ಲಿದ್ದೆ. ಒಂದೆರಡು ಮೂರು ಕವಿತೆಗಳನ್ನು ಅವ್ರಿಗೆ ತೋರಿಸಿದಾಗ ಇದರ ಮೇಲೆ ಪಟ್ಟಣ ಶೆಟ್ಟರ ಪ್ರಭಾವ ಇದೆ ನೋಡ್ತಮ್ಮ ಅಂತ ಹೇಳಿದ್ರು ಅವರು.